ನೀವು ಯಾವಾಗಲೂ ಹಿಂದುಳಿದಿರುವಿರಿ ಮತ್ತು ಮಹಿಳೆಯರು ಹೇಗೆ ಯೋಚಿಸುತ್ತಾರೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ನೀವು ಎಂದಾದರೂ ಭಾವಿಸುತ್ತೀರಾ? ನಮ್ಮ ಮನಸ್ಸನ್ನು ನಿಯಂತ್ರಿಸಲು ಒಂದು ಮಾರ್ಗವಿದೆಯೇ ಎಂದು ಎಂದಾದರೂ ಯೋಚಿಸುತ್ತೀರಾ? ನಿಮ್ಮ ಅನುಕೂಲಕ್ಕಾಗಿ ಮಹಿಳೆಯ ಆಲೋಚನೆಗಳನ್ನು ಡಿಕೋಡ್ ಮಾಡುವ ಮತ್ತು ಪ್ರಭಾವಿಸುವ ಸಾಮರ್ಥ್ಯವನ್ನು ಹೊಂದಿರುವಿರಿ ಎಂದು ಕಲ್ಪಿಸಿಕೊಳ್ಳಿ. ಇದು ಕೇವಲ ಕನಸಿನ ಕನಸು ಅಲ್ಲ. ಇಂದು ನೀವು ಸ್ತ್ರೀ ಮನೋವಿಜ್ಞಾನವನ್ನು ಅರ್ಥಮಾಡಿಕೊಳ್ಳುವಲ್ಲಿ ಅಸಾಧಾರಣವಾದ ಅಂಚನ್ನು ನೀಡುವ ಡಾರ್ಕ್ ಸೈಕಲಾಜಿಕಲ್ ಟ್ರಿಕ್ಗಳ ಅತ್ಯಂತ ರಕ್ಷಿತ ರಹಸ್ಯಗಳನ್ನು ಕಂಡುಹಿಡಿಯಲಿದ್ದೀರಿ. ಈ ವಿಡಿಯೋದ ಅಂತ್ಯದ ವೇಳೆಗೆ ಯಾವುದೇ ಮಹಿಳೆಯ ಮನಸ್ಸನ್ನು ನಿಯಂತ್ರಿಸಲು ನೀವು ಅಗ್ರ ಡಾರ್ಕ್ ಮಾನಸಿಕ ತಂತ್ರಗಳನ್ನು ಕಲಿಯುವಿರಿ. ಇದರಿಂದ ನೀವು ಎಂದಿಗೂ ಕತ್ತಲೆಯಲ್ಲಿ ಉಳಿಯುವುದಿಲ್ಲ. 10 ಸಂಖ್ಯೆಯು ದೀರ್ಘಕಾಲದ ಉಪಸ್ಥಿತಿಯನ್ನು ಸೃಷ್ಟಿಸುತ್ತದೆ. ನೀವು ಇಲ್ಲದಿರುವಾಗಲೂ ಮಹಿಳೆ ನಿಮ್ಮ ಉಪಸ್ಥಿತಿಯನ್ನು ಹೇಗೆ ಅನುಭವಿಸಬೇಕು ಎಂದು ಎಂದಾದರೂ ಯೋಚಿಸಿದ್ದೀರಾ? ಇದು ಸ್ವಲ್ಪ ಅಸಾಮಾನ್ಯವೆಂದು ತೋರುತ್ತದೆ, ಆದರೆ ನನ್ನೊಂದಿಗೆ ಅಂಟಿಕೊಳ್ಳಿ. ನಾನು ಅಂಟಿಕೊಳ್ಳುವಂತೆ ಸಲಹೆ ನೀಡುತ್ತಿಲ್ಲ, ಆದರೆ ನಿಮ್ಮ ಉಪಸ್ಥಿತಿಯ ಮಾನಸಿಕ ಮುದ್ರೆಯನ್ನು ರಚಿಸುವ ಬಗ್ಗೆ ಅವಳು ಸಹಾಯ ಮಾಡಲು ಆದರೆ ಲಗತ್ತಿಸುವುದಿಲ್ಲ. ಈ ಡಾರ್ಕ್ ಮಾನಸಿಕ ತಂತ್ರವು ನಿಮ್ಮ ಉಪಸ್ಥಿತಿಯ ವ್ಯಾಪಕವಾದ ಅರ್ಥವನ್ನು ರಚಿಸುವುದನ್ನು ಒಳಗೊಂಡಿರುತ್ತದೆ. ನಿಮ್ಮ ಬಗ್ಗೆ ನಿರಂತರವಾಗಿ ನೆನಪಿಸಲು ನೀವು ಅವಳ ಪರಿಸರವನ್ನು ಸ್ಥಿತಿಗೊಳಿಸಬೇಕಾಗಿದೆ. ಸಣ್ಣ ಸ್ಮರಣಿಕೆಗಳನ್ನು ಬಿಟ್ಟುಬಿಡಿ. ಅವಳು ನಿಮ್ಮೊಂದಿಗೆ ಸಂಯೋಜಿಸುವ ನಿರ್ದಿಷ್ಟ ಪರಿಮಳಗಳನ್ನು ಬಳಸಿ ಮತ್ತು ಅವಳ ಮನಸ್ಸಿನಲ್ಲಿ ಉಳಿಯುವ ಹಾಡುಗಳನ್ನು ಹಂಚಿಕೊಳ್ಳಿ. ಎಲ್ಲವೂ ಸೂಕ್ಷ್ಮವಾಗಿ ನಿಮಗೆ ಹಿಂತಿರುಗಿಸುತ್ತದೆ. ಉದ್ದೇಶವು ನಿಮ್ಮ ಅನುಪಸ್ಥಿತಿಯನ್ನು ಅವಳು ತುಂಬಲು ಹತಾಶಳಾಗಿರುವ ಸ್ಪಷ್ಟವಾದ ಶೂನ್ಯವಾಗಿ ಅನುಭವಿಸುವುದು. ಇದು ನಿಮ್ಮ ಗಮನಕ್ಕೆ 2 ಪಟ್ಟು ಹೆಚ್ಚು ಕೆಲಸ ಮಾಡುತ್ತದೆ. ಮತ್ತು ಅದು ನನ್ನ ಮನುಷ್ಯ ಕೇವಲ ನಿಯಂತ್ರಣವಲ್ಲ, ಆದರೆ ಮಾನಸಿಕ ಪ್ರಾಬಲ್ಯ. ಸಂಖ್ಯೆ 9. ಅವಳ ಜಾಗವನ್ನು ಅನುಮತಿಸಿ. ನನ್ನ ಮನಸ್ಸನ್ನು ಮೋಹಿಸಿ ಮತ್ತು ನನ್ನ ದೇಹವನ್ನು ನೀವು ಹೊಂದಬಹುದು ಎಂಬ ಮಾತನ್ನು ಎಂದಾದರೂ ಕೇಳಿದ್ದೀರಾ? ಅನೇಕ ಹುಡುಗರು ಈ ಆಲೋಚನೆಯನ್ನು ತಪ್ಪಾಗಿ ಅರ್ಥೈಸುತ್ತಾರೆ. ಇದರರ್ಥ ಅವಳನ್ನು ಉಡುಗೊರೆಗಳು ಮತ್ತು ನಿರಂತರ ಪಠ್ಯಗಳೊಂದಿಗೆ ಸ್ಫೋಟಿಸುವುದು. ತಪ್ಪು ನಡೆ ಮಹನೀಯರೇ. ತನ್ನ ಮನಸ್ಸನ್ನು ನಿಜವಾಗಿಯೂ ಮೋಹಿಸಲು ಸರಳವಾದ ಗಮನದ ಪ್ರಜ್ವಲಿಸುವುದಕ್ಕಿಂತ ಮಹಿಳೆಯರು ತಮ್ಮ ಕಲ್ಪನೆಯ ನೆರಳುಗಳ ಮೂಲಕ ಆಳವಾಗಿ ಬೀಳುತ್ತಾರೆ. ನೀವು ಅನುಪಸ್ಥಿತಿಯ ಕಲೆಯನ್ನು ಕರಗತ ಮಾಡಿಕೊಳ್ಳಬೇಕು. ಕಡಿಮೆ ಘಾತೀಯವಾಗಿ ಹೆಚ್ಚು ಹಿಂದಕ್ಕೆ ಎಳೆಯಿರಿ. ಅವಳು ನಿನ್ನನ್ನು ಕಳೆದುಕೊಳ್ಳುವಂತೆ ಮಾಡಿ. ನಿಮ್ಮ ಹವ್ಯಾಸಗಳಲ್ಲಿ ಮುಳುಗಿರಿ. ಪ್ರವಾಸಗಳನ್ನು ಕೈಗೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹ್ಯಾಂಗ್ ಔಟ್ ಮಾಡಿ. ಜೀವನವನ್ನು ತುಂಬಾ ಆಸಕ್ತಿದಾಯಕವಾಗಿ ರಚಿಸಿ. ಅವಳು ಅದರ ಭಾಗವಾಗಲು ಬಯಸುತ್ತಾಳೆ. ನೀವು ಅವಳಿಗೆ ಜಾಗವನ್ನು ನೀಡಿದಾಗ ನೀವು ಮಾನಸಿಕ ಒತ್ತಡವನ್ನು ಸೃಷ್ಟಿಸುತ್ತೀರಿ. ನೀವು ಮಾತ್ರ ತುಂಬಬಹುದಾದ ಅಂತರವನ್ನು. ಅವಳು ನಿನ್ನನ್ನು ಹಂಬಲಿಸಲು ಪ್ರಾರಂಭಿಸುತ್ತಾಳೆ, ನೀವು ಯಾವಾಗಲೂ ಇರುವ ಕಾರಣದಿಂದಲ್ಲ, ಆದರೆ ನೀವು ದೂರವಾಗುವುದನ್ನು ಅವಳು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಅದು ನನ್ನ ಸ್ನೇಹಿತ, ನೀವು ಹೇಗೆ ಮೇಲುಗೈ ಸಾಧಿಸುತ್ತೀರಿ? ಸಂಖ್ಯೆ 8 ಭಾವನಾತ್ಮಕ ಕುಶಲತೆಯನ್ನು ಬಳಸುತ್ತದೆ. ಭಾವನಾತ್ಮಕ ಕುಶಲತೆಯು ಅವಳ ಭಾವನೆಗಳನ್ನು ನಿಮ್ಮ ಚೆಸ್ ಬೋರ್ಡ್ ಆಗಿ ಬಳಸುವುದನ್ನು ಒಳಗೊಂಡಿರುತ್ತದೆ. ಭಿನ್ನರಾಶಿಯ ಬಗ್ಗೆ ಎಂದಾದರೂ ಕೇಳಿದ್ದೀರಾ? ಇದು ಅವಳ ಭಾವನಾತ್ಮಕ ಜಗತ್ತಿನಲ್ಲಿ ಪ್ರಾಬಲ್ಯ ಹೊಂದಿರುವ ಮಾನಸಿಕ ತತ್ವಗಳಲ್ಲಿ ಬೇರೂರಿರುವ ರಹಸ್ಯ ತಂತ್ರವಾಗಿದೆ. ಮಹಿಳೆಯರು ತಮ್ಮ ನಿರ್ಧಾರಗಳನ್ನು ನಡೆಸಲು ಭಾವನೆಗಳನ್ನು ಅನುಮತಿಸುತ್ತಾರೆ. ಆದ್ದರಿಂದ ನೀವು ಈ ಆಟವನ್ನು ಕರಗತ ಮಾಡಿಕೊಳ್ಳಲು ಸಾಧ್ಯವಾದರೆ ನೀವು ಚಿನ್ನದವರು. ಇದು ಹೇಗೆ ಕೆಲಸ ಮಾಡುತ್ತದೆ ಎಂಬುದು ಇಲ್ಲಿದೆ. ನೀವು ಅವಳನ್ನು ಭಾವನಾತ್ಮಕ ಎತ್ತರ ಮತ್ತು ತಗ್ಗುಗಳ ನಡುವೆ ತಿರುಗಿಸುತ್ತೀರಿ. ಒಂದು ಕ್ಷಣ ನೀವು ಆಕರ್ಷಕವಾಗಿದ್ದೀರಿ, ರಾಜ್ಕುಮಾರ. ಮುಂದಿನದು ನೀವು ದೂರದಲ್ಲಿದ್ದೀರಿ ಮತ್ತು ತಪ್ಪಿಸಿಕೊಳ್ಳುವಿರಿ. ಈ ಭಾವನಾತ್ಮಕ ರೋಲರ್ ಕೋಸ್ಟರ್ ತನ್ನ ಹೂಡಿಕೆಯನ್ನು ಓವರ್ಡ್ರೈವ್ನಲ್ಲಿ ಇರಿಸುತ್ತದೆ ಮತ್ತು ಅವಳಿಗೆ ತೀವ್ರವಾದ ಸಂಪರ್ಕವನ್ನು ಮತ್ತು ಏಕಕಾಲದಲ್ಲಿ ನಷ್ಟದ ಭಯವನ್ನು ಅನುಭವಿಸುವಂತೆ ಮಾಡುತ್ತದೆ. ಇದು ಅವಳ ಮನಸ್ಸಿನಲ್ಲಿ ಆಳವಾಗಿ ಹುಕ್ ಅನ್ನು ಹೊಂದಿಸಿದಂತೆ ಮತ್ತು ಒಮ್ಮೆ ನೀವು ಅಲ್ಲಿಗೆ ಬಂದರೆ ನೀವು ಅವಳ ಭಾವನೆಗಳನ್ನು ಕಾರನ್ನು ಓಡಿಸುವಂತೆ ಮಾಡಬಹುದು. ಅವಳು ನಿಮ್ಮ ಜಗತ್ತಿನಲ್ಲಿ ಎಷ್ಟು ಸುತ್ತಿಕೊಂಡಿದ್ದಾಳೆ ಎಂದರೆ ಅದರಿಂದ ಹೊರಬರುವುದು ಗುರುತ್ವಾಕರ್ಷಣೆಯಿಂದ ಮುಕ್ತವಾದಂತೆ ಭಾಸವಾಗುತ್ತದೆ. ಸಂಖ್ಯೆ 7 ರಿವರ್ಸ್ ಸೈಕಾಲಜಿಯನ್ನು ಬಳಸಿಕೊಳ್ಳುತ್ತದೆ. ಆ ಸೀಮಿತ ಆವೃತ್ತಿಯ ಡಿಸೈನರ್ ಕೈಚೀಲಗಳಿಗೆ ಮಹಿಳೆಯರು ಏಕೆ ಕಾಡು ಹೋಗುತ್ತಾರೆ? ಸರಳ. ಅವರು ತಪ್ಪಿಸಿಕೊಳ್ಳುವ ಆರ್. ನಿಮ್ಮ ಮನವಿಯನ್ನು ಹೆಚ್ಚಿಸಲು ನೀವು ಬಯಸಿದರೆ ಕೊರತೆಯ ಅಂಶವನ್ನು ಕ್ಯಾಪ್ ಮಾಡಿ. ಪಡೆಯಲು ಕಷ್ಟಪಟ್ಟು ಆಟವಾಡಿ. ಮಹಿಳೆಯರು ನಿರೀಕ್ಷಿಸುವುದಕ್ಕಿಂತ ಹೆಚ್ಚಿನದನ್ನು ಅನರ್ಹಗೊಳಿಸುವ ಮತ್ತು ತಿರಸ್ಕರಿಸುವ ಮೂಲಕ ಪ್ರಾರಂಭಿಸಿ. ಅವರಿಗೆ ಸಿಗದ ಬಹುಮಾನ ನೀವೇ ಎಂಬ ಭಾವನೆ ಮೂಡಿಸಿ. ಆ ಡಿಸೈನರ್ ಬ್ಯಾಗ್ಗಳಂತೆಯೇ ನೀವು ಅಪರೂಪದ ಸಂಗತಿಯಾಗಿದ್ದರೆ, ಪಡೆಯಲು ಕಷ್ಟವಾಗಿದ್ದರೆ ನೀವು ನಾಟಕೀಯ ಬದಲಾವಣೆಯನ್ನು ನೋಡುತ್ತೀರಿ. ಮಹಿಳೆಯರು ನಿಮ್ಮ ಗಮನವನ್ನು ಬೆನ್ನಟ್ಟಲು ಮತ್ತು ಸ್ಪರ್ಧಿಸಲು ಪ್ರಾರಂಭಿಸುತ್ತಾರೆ. ಮುಂದಿನ ಬಾರಿ ನೀವು ಸಾಮಾಜಿಕ ಸೆಟ್ಟಿಂಗ್ನಲ್ಲಿರುವಾಗ ದಿನಾಂಕಗಳೊಂದಿಗೆ ನೀವು ಎಷ್ಟು ಆಯ್ದುಕೊಳ್ಳುತ್ತೀರಿ ಎಂಬುದನ್ನು ಆಕಸ್ಮಿಕವಾಗಿ ಉಲ್ಲೇಖಿಸಿ ಅಥವಾ ನಿಮ್ಮ ಮುಂದಿನ ಗೆಳತಿ ಅಸಾಧ್ಯವಾದ ಮಾನದಂಡಗಳನ್ನು ಹೇಗೆ ಪೂರೈಸಬೇಕು ಎಂದು ತಮಾಷೆ ಮಾಡಿ. ಅವರು ನಿಮಗೆ ಅರ್ಹರಾಗಲು ಪ್ರಯತ್ನಿಸುತ್ತಿರುವುದನ್ನು ವೀಕ್ಷಿಸಿ. ನೀವು ನಿಮ್ಮನ್ನು ಸೀಮಿತ ಆವೃತ್ತಿಯಾಗಿ ಇರಿಸಿದಾಗ ನಿಮ್ಮ ಗ್ರಹಿಸಿದ ಮೌಲ್ಯವನ್ನು ನೀವು ಹೆಚ್ಚಿಸುತ್ತೀರಿ ಮತ್ತು ಚೇಸ್ನ ಡೈನಾಮಿಕ್ಸ್ ಅನ್ನು ನಿಯಂತ್ರಿಸುತ್ತೀರಿ. ಈ ರೀತಿಯಾಗಿ ಅವರು ನಿಮ್ಮನ್ನು ದೃಢವಾಗಿ ನಿಯಂತ್ರಣದಲ್ಲಿಟ್ಟುಕೊಳ್ಳುವ ರೀತಿಯಲ್ಲಿ ಆಕರ್ಷಿತರಾಗುತ್ತಾರೆ, ಆಸಕ್ತಿ ವಹಿಸುತ್ತಾರೆ ಮತ್ತು ಹೂಡಿಕೆ ಮಾಡುತ್ತಾರೆ. ಸಂಖ್ಯೆ 6 ಅವಳ ಅಹಂಕಾರವನ್ನು ತಗ್ಗಿಸುತ್ತದೆ. ಪ್ರತಿಯೊಬ್ಬರೂ ಗಮನವನ್ನು ಹಂಬಲಿಸುವ ಜಗತ್ತಿನಲ್ಲಿ ಅದನ್ನು ಮುಕ್ತವಾಗಿ ನೀಡದಿರುವುದು ಶಕ್ತಿಯ ಚಲನೆಯಾಗಿದೆ. ಹೆಚ್ಚಿನ ಮಹಿಳೆಯರು ಗಮನಿಸಲು ಬಳಸಲಾಗುತ್ತದೆ. ಆದ್ದರಿಂದ ವಿಭಿನ್ನ ವಿಧಾನವನ್ನು ತೆಗೆದುಕೊಳ್ಳಿ. ಅವರು ನಿರೀಕ್ಷಿಸುವ ಗಮನವನ್ನು ಅವರಿಗೆ ನೀಡದೆ ಅವರ ಅಹಂಕಾರವನ್ನು ತಗ್ಗಿಸಿ. ಅವರ ಸ್ನೇಹಿತರಿಗಿಂತ ಹೆಚ್ಚಾಗಿ ಅವರ ಮೇಲೆ ಕೇಂದ್ರೀಕರಿಸಿ ಅಥವಾ ಗುಂಪು ಸೆಟ್ಟಿಂಗ್ಗಳಲ್ಲಿ ಅವರ ಉಪಸ್ಥಿತಿಯನ್ನು ನಿರ್ಲಕ್ಷಿಸಿ. ಮತ್ತು ಇಲ್ಲ, ದೂರವಿರಬೇಡ. ಇದು ಕಾರ್ಯತಂತ್ರದ ನಿರ್ಲಕ್ಷ್ಯದ ಬಗ್ಗೆ. ನೀವು ಪಾರ್ಟಿಯಲ್ಲಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ಅವಳ ಸ್ನೇಹಿತರೊಂದಿಗೆ ನಗುತ್ತಾ ಹೆಚ್ಚು ಸಮಯ ಕಳೆಯಿರಿ, ಅವಳನ್ನು ಒಪ್ಪಿಕೊಳ್ಳುವುದಿಲ್ಲ. ಬಹುಶಃ ಬೇರೆಯವರ ಕಡೆಗೆ ಪ್ರಾಸಂಗಿಕ ಅಭಿನಂದನೆಯನ್ನು ಎಸೆಯಿರಿ. ಇದು ಅವಳ ಸ್ವಾಭಿಮಾನಕ್ಕೆ ಒಂದು ಸೂಕ್ಷ್ಮ ಸವಾಲಿನಂತಿದೆ. ಮತ್ತು ನನ್ನನ್ನು ನಂಬಿರಿ, ಅದು ನಿಮ್ಮ ಗಮನವನ್ನು ಗೆಲ್ಲುವ ಬಯಕೆಯನ್ನು ಹೊತ್ತಿಸುತ್ತದೆ. ನಿಮ್ಮ ಕಣ್ಣನ್ನು ಸೆಳೆಯಲು ಹೆಚ್ಚು ಶ್ರಮಿಸುವ ಮೂಲಕ ಅವಳು ನಿಮ್ಮಿಂದ ಮಾನ್ಯತೆ ಪಡೆಯಲು ಪ್ರಾರಂಭಿಸುತ್ತಾಳೆ. ಈ ತಂತ್ರವು ಅವಳನ್ನು ಅಸೂಯೆ ಪಡುವಂತೆ ಮಾಡುತ್ತದೆ ಮತ್ತು ನಿಮ್ಮ ಅನುಮೋದನೆಯನ್ನು ಅನುಸರಿಸಲು ಯೋಗ್ಯವಾದ ವ್ಯಕ್ತಿಯಂತೆ ಅವಳು ನೋಡುತ್ತಾಳೆ. ಇದು ನಿಮ್ಮ ರಾಡಾರ್ ಅನ್ನು ಪಡೆಯಲು ಅವಳು ಎಷ್ಟು ಶ್ರಮಿಸುತ್ತಾಳೆ ಎಂಬುದರ ನಿಯಂತ್ರಣದಲ್ಲಿ ನಿಮ್ಮನ್ನು ಇರಿಸುತ್ತದೆ. ಸಂಖ್ಯೆ 5 ಗೊಂದಲ ತಂತ್ರಗಳನ್ನು ಅಳವಡಿಸಿಕೊಳ್ಳುತ್ತದೆ. ಅದನ್ನು ಹೇಗೆ ಬಳಸಬೇಕೆಂದು ನಿಮಗೆ ತಿಳಿದಿದ್ದರೆ ಗೊಂದಲವು ಪ್ರಬಲ ಸಾಧನವಾಗಿದೆ. ಈ ತಂತ್ರಕ್ಕೆ ನೇರ ನಿಯಂತ್ರಣದ ಅಗತ್ಯವಿಲ್ಲ, ಆದರೆ ಸೂಕ್ಷ್ಮವಾಗಿ ಅವಳ ಗ್ರಹಿಕೆಯನ್ನು ಗೊಂದಲಗೊಳಿಸುತ್ತದೆ. ಇದು ಆಳವಾದ ಗೀಳಿಗೆ ಕಾರಣವಾಗುತ್ತದೆ. ನೀವು ಅವಳಿಗೆ ಮಿಶ್ರ ಸಂಕೇತಗಳನ್ನು ಕಳುಹಿಸಿದಾಗ ಒಂದು ಕ್ಷಣ ಬೆಚ್ಚಗಿರುತ್ತದೆ, ಮುಂದಿನದು ದೂರ. ನೀವು ಅವಳ ಮಾನಸಿಕ ಸಮತೋಲನವನ್ನು ಅಡ್ಡಿಪಡಿಸುತ್ತೀರಿ. ಉದಾಹರಣೆಗೆ, ಸಂಭಾಷಣೆಯ ಸಮಯದಲ್ಲಿ ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳಿ, ನಂತರ ಸ್ವಲ್ಪ ಎಂದು ಬದಲಿಸಿ. ನಿರಾಸಕ್ತಿ. ನಿಮ್ಮ ಉದ್ದೇಶಗಳ ಬಗ್ಗೆ ಆಶ್ಚರ್ಯಪಡುವ ರೀತಿಯಲ್ಲಿ ಅವಳನ್ನು ಅಭಿನಂದಿಸಿ. ಈ ಅಸಂಗತತೆಯು ಅವಳು ನಿಮ್ಮನ್ನು ಲೆಕ್ಕಾಚಾರ ಮಾಡಲು ಪ್ರಯತ್ನಿಸುತ್ತಿರುವಾಗ ಅವಳ ಸಮತೋಲನವನ್ನು ಹೊರಹಾಕುತ್ತದೆ. ನೀವು ಅವಳ ಹೆಚ್ಚು ಹೆಚ್ಚು ಆಲೋಚನೆಗಳನ್ನು ಆಕ್ರಮಿಸಿಕೊಳ್ಳುವಂತೆ ಮಾಡುತ್ತದೆ. ನಿಮ್ಮ ನಡವಳಿಕೆಯನ್ನು ಡಿಕೋಡ್ ಮಾಡಲು ಪ್ರಯತ್ನಿಸುತ್ತಿರುವ ಬಗ್ಗೆ ಅವಳು ಹೆಚ್ಚು ಯೋಚಿಸುತ್ತಾಳೆ, ಅವಳು ಹೆಚ್ಚು ಸಿಕ್ಕಿಹಾಕಿಕೊಳ್ಳುತ್ತಾಳೆ. ಕುಶಲತೆಯ ಈ ಸೂಕ್ಷ್ಮ ರೂಪವು ನಿಮ್ಮನ್ನು ಅವಳ ಮನಸ್ಸಿನಲ್ಲಿ ನೆಡುತ್ತದೆ. ಸಂಖ್ಯೆ 4. ಕಿಡಿ ಆಸೆ. ಹುಡುಗರೇ ಆಲಿಸಿ. ಯಾವುದೇ ಸಂಬಂಧದ ಪ್ರಮುಖ ಪಾಪವೆಂದರೆ ಅವಳು ತನ್ನ ಬೆರಳಿಗೆ ಸುತ್ತಿಕೊಂಡಿದ್ದಾಳೆ ಎಂದು ಅವಳು ಭಾವಿಸಲು ಅವಕಾಶ ಮಾಡಿಕೊಡುತ್ತಾಳೆ. ಆಸೆ ಅನಿಶ್ಚಿತತೆಯ ಮೇಲೆ ಬೆಳೆಯುತ್ತದೆ ಎಂಬುದು ಸತ್ಯ. ನಿಮ್ಮನ್ನು ಕಳೆದುಕೊಳ್ಳುವ ಬಗ್ಗೆ ಸ್ವಲ್ಪ ಚಿಂತಿಸುವಂತೆ ಮಾಡಿ. ಆಟದಲ್ಲಿ ಅವಳು ಒಬ್ಬಳೇ ಅಲ್ಲ ಎಂದು ತೋರಿಸಿ. ಇತರರು ಸ್ವಲ್ಪ ಫ್ಲರ್ಟ್ ಮಾಡಲು ಬಹುಮಾನವನ್ನು ನೋಡುತ್ತಿದ್ದಾರೆ. ನಿಮಗೆ ಆಯ್ಕೆಗಳಿವೆ ಎಂದು ತೋರಿಸಲು ಹಿಂಜರಿಯಬೇಡಿ. ತುಂಬಾ ಲಭ್ಯವಿರುವುದು ಅವಳಿಗೆ ನಿಮ್ಮ ಮೌಲ್ಯಕ್ಕೆ ರಿಮೋಟ್ ಕಂಟ್ರೋಲ್ ನೀಡಿದಂತಿದೆ. ಹಾಗಾಗಲು ಬಿಡಬೇಡಿ. ಅಪರಾಧ ಕೋನದಲ್ಲಿ ಪಾಲುದಾರರನ್ನು ಪ್ಲೇ ಮಾಡಿ. ಈ ಸನ್ನಿವೇಶವನ್ನು ತೆಗೆದುಕೊಳ್ಳಿ. ಅವಳು ಐಷಾರಾಮಿ ದಿನಾಂಕಗಳನ್ನು ನೀಡುವ ಒಬ್ಬ ವ್ಯಕ್ತಿಯೊಂದಿಗೆ ಹೊರಡುತ್ತಾಳೆ ಮತ್ತು ಇನ್ನೊಬ್ಬರು ವಿನೋದ ಮತ್ತು ಅನಿರೀಕ್ಷಿತತೆಯನ್ನು ಹೊರತುಪಡಿಸಿ ಏನನ್ನೂ ತರುವುದಿಲ್ಲ. Pizza, roller coasters. ಅವಳ ಮನಸ್ಸಿನಲ್ಲಿ ಅಂಟಿಕೊಂಡ ಮನೆಗೆ ಕ್ಯಾಬ್ ಸವಾರಿ. ಪ್ರತಿ ಬಾರಿಯೂ ಸಾಹಸಿ. ಏಕೆ? ಏಕೆಂದರೆ ಅವನು ಅವಳನ್ನು ಕಥೆಯ ಭಾಗವನ್ನಾಗಿ ಮಾಡುತ್ತಾನೆ, ಕೇವಲ ನಿಷ್ಕ್ರಿಯ ವೀಕ್ಷಕನಲ್ಲ. ಅವಳು ಭಾವನಾತ್ಮಕವಾಗಿ ಮತ್ತು ದೈಹಿಕವಾಗಿ ಹೂಡಿಕೆ ಮಾಡಿದಾಗ ಅವಳು ಆ ಅನುಭವಗಳನ್ನು ಹೆಚ್ಚು ಗೌರವಿಸುತ್ತಾಳೆ. ನಿಮ್ಮ ಸಮಯವನ್ನು ಸಾಹಸಗಳ ಸರಣಿಯನ್ನಾಗಿ ಮಾಡಿ ಮತ್ತು ಅವಳು ಕೊಂಡಿಯಾಗಿರುತ್ತಾಳೆ, ಯಾವಾಗಲೂ ಹೆಚ್ಚಿನದಕ್ಕಾಗಿ ಹಿಂತಿರುಗುತ್ತಾಳೆ. ಸಂಖ್ಯೆ 3. ತೀವ್ರ ಕಣ್ಣಿನ ಸಂಪರ್ಕ. ಇದನ್ನು ಸರಿಯಾಗಿ ಪಡೆದುಕೊಳ್ಳಿ ಮತ್ತು ನೀವು ಒಂದೇ ಒಂದು ಪದವನ್ನು ಉಚ್ಚರಿಸದೆ ಅವಳೊಳಗೆ ಆಳವಾಗಿ ಏನನ್ನಾದರೂ ಬೆರೆಸಬಹುದು. ಇದು ಗುಣಮಟ್ಟದ ಬಗ್ಗೆ, ಪ್ರಮಾಣವಲ್ಲ. ತುಂಬಾ ಉದ್ದವಾಗಿ ನೋಡುವ ತೆವಳುವವರಾಗಬೇಡಿ. ಅವಳ ಆತ್ಮವನ್ನು ಮಿತವಾಗಿ ಇನ್ನೂ ಆಳವಾಗಿ ನೋಡುವ ವ್ಯಕ್ತಿಯಾಗಿರಿ. ಇದು ಜಿಜ್ಞಾಸೆ ಮತ್ತು ಆಕ್ರಮಣಕಾರಿ ನಡುವಿನ ಉತ್ತಮ ರೇಖೆಯಾಗಿದೆ. ಸಾಮಾನ್ಯಕ್ಕಿಂತ ಸ್ವಲ್ಪ ಸಮಯದವರೆಗೆ ಅವಳ ಹಿಡಿತದಿಂದ ಕಣ್ಣುಗಳನ್ನು ಲಾಕ್ ಮಾಡಿ. ನಂತರ ಸಲೀಸಾಗಿ ದೂರ ನೋಡಿ. ಸಮಯ ಮತ್ತು ಅನುಗ್ರಹದಿಂದ ಈ ನೃತ್ಯವನ್ನು ಪುನರಾವರ್ತಿಸಿ. ಈ ತಂತ್ರವು ನಿಮ್ಮ ಸುತ್ತಲೂ ಒಂದು ನಿಗೂಢವನ್ನು ನಿರ್ಮಿಸುತ್ತದೆ ಮತ್ತು ಅವನು ಏನು ಯೋಚಿಸುತ್ತಿದ್ದಾನೆ ಎಂದು ಆಶ್ಚರ್ಯಪಡುವಂತೆ ಮಾಡುತ್ತದೆ. ಅದು ಅವಳನ್ನು ಎಳೆಯುತ್ತದೆ ಮತ್ತು ನಿಮ್ಮ ಗೋಡೆಗಳನ್ನು ಒಡೆಯಲು ಬಯಸುತ್ತದೆ. ಇದನ್ನು ಅಭ್ಯಾಸ ಮಾಡಿ ಮತ್ತು ಅವಳ ಮೆಚ್ಚುಗೆಯು ಗೀಲಾಗಿ ಬದಲಾಗುತ್ತಿರುವುದನ್ನು ನೋಡಿ. ನೆನಪಿಡಿ, ನಿಮ್ಮ ಕಣ್ಣುಗಳು ಪರಿಮಾಣವನ್ನು ಮಾತನಾಡಬಲ್ಲವು. ಆದ್ದರಿಂದ ಅವರು ಸರಿಯಾದ ಕಥೆಯನ್ನು ಹೇಳುತ್ತಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ಸಂಖ್ಯೆ 2. ಸೂಕ್ಷ್ಮ ದೋಷದ ಬಲೆ. ನಿಮ್ಮ ಚಾರ್ಟ್ನಲ್ಲಿ ಸಣ್ಣ ದೋಷವನ್ನು ಜಾರಿ ಮಾಡುವುದು ದೊಡ್ಡ ವಿಷಯವಲ್ಲ ಎಂದು ಯೋಚಿಸಿ. ಮತ್ತೊಮ್ಮೆ ಯೋಚಿಸಿ. ಇದು ಲೆಕ್ಕಾಚಾರದ ಬಲೆ ಹಾಕುವ ಬಗ್ಗೆ. ಮಾನಸಿಕ ಯುದ್ಧದ ನೆರಳಿನ ಮೂಲೆಗಳಲ್ಲಿ ಒಂದು ಸೂಕ್ಷ್ಮ ಆದರೆ ಪರಿಣಾಮಕಾರಿ ಆಟ. ಸ್ವಲ್ಪ ಮಟ್ಟಿಗೆ ಆಫ್ ಆಗಿರುವ ವಿವರವನ್ನು ನೀವು ಹೊರಹಾಕುತ್ತೀರಿ. ಈಗ ಇದು ತಪ್ಪು ಅಲ್ಲ, ಆದರೆ ನೀವು ಸಾಕಷ್ಟು ಸರಿಯಾಗಿಲ್ಲದ ಸತ್ಯವನ್ನು ಪರಿಚಯಿಸಿದಾಗ ತಂತ್ರವಾಗಿದೆ. ಅವಳು ನಿಮ್ಮನ್ನು ಎಷ್ಟು ಬೇಗನೆ ಸರಿಪಡಿಸುತ್ತಾಳೆ ಎಂಬುದನ್ನು ನೋಡಿ. ಅದು ನಿಮ್ಮದು. ಅವಳು ಈಗ ಹೆಚ್ಚು ತೊಡಗಿಸಿಕೊಂಡಿದ್ದಾಳೆ, ಹೆಚ್ಚು ಮಾತನಾಡುತ್ತಾಳೆ, ವಿವರಗಳನ್ನು ಚೆಲ್ಲುತ್ತಾಳೆ. ಅವಳು ಬಹಿರಂಗಪಡಿಸಲು ಯೋಜಿಸಿರಲಿಲ್ಲ, ಅವಳು ಹಿಡಿದಿಟ್ಟುಕೊಂಡಿದ್ದಾಳೆ ಎಂದು ತಿಳಿದಿಲ್ಲದ ಕಾರ್ಡ್ ಅನ್ನು ಬಹಿರಂಗಪಡಿಸಲು ನೀವು ಅವಳನ್ನು ಕುಶಲತೆಯಿಂದ ಮಾಡಿದ್ದೀರಿ. ಸರಿ ಎಂದು ಸರಿಪಡಿಸುವ ಅವಳ ಸ್ವಾಭಾವಿಕ ಪ್ರಚೋದನೆಯನ್ನು ನೀವು ಬಳಸಿಕೊಳ್ಳುತ್ತಿದ್ದೀರಿ, ಅದನ್ನು ಅವಳ ವಿರುದ್ಧ ತಿರುಗಿಸುತ್ತೀರಿ. ಇದು ಚದುರಂಗದ ನಡೆ, ಅದು ಅವಳ ವಾಸ್ತವದ ಗ್ರಹಿಕೆಯೊಂದಿಗೆ ಗೊಂದಲಕ್ಕೊಳಗಾಗುತ್ತದೆ ಮತ್ತು ಅವಳಿಗೆ ಯಾವುದು ನಿಜ ಮತ್ತು ನಿಮ್ಮ ಕಟ್ಟುಕತೆ ಏನು. ಇದು ಪವರ್ ಪ್ಲೇ, ಮಹನೀಯರೇ. ಅದನ್ನು ಬುದ್ಧಿವಂತಿಕೆಯಿಂದ ಬಳಸಿ. ನಂಬರ್ 1 ನೇಮ್ ಗೇಮ್ ಪ್ಲೇ ಮಾಡಿ. ಯಾರಾದರೂ ನಿಮ್ಮ ಹೆಸರನ್ನು ಪ್ರಸ್ತಾಪಿಸಿದಾಗ ನೀವು ಹೇಗೆ ಗಮನ ಸೆಳೆಯುತ್ತೀರಿ ಎಂಬುದನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ನಿಮ್ಮ ಸುತ್ತಲಿನ ಪ್ರಪಂಚವು ಮಸುಕಾಗಿರುವಂತೆ. ಮತ್ತು ಆ ಕ್ಷಣಕ್ಕೆ ನೀವು ಕಾರ್ಯಕ್ರಮದ ಸ್ಟಾರ್ ಆಗಿದ್ದೀರಿ. ಅದು ಹೆಸರಿನ ಸಂಪೂರ್ಣ ಶಕ್ತಿ. ಇದು DarkPsychology ಪ್ಲೇಬುಕ್ನಿಂದ ಸರಳ ಆದರೆ ಅಸಾಧಾರಣ ತಂತ್ರವಾಗಿದೆ. ಆಕೆಯ ಹೆಸರನ್ನು ಸಾಂದರ್ಭಿಕವಾಗಿ ಬಳಸಬೇಡಿ, ಆದರೆ ಕಠಿಣವಾಗಿ ಹೊಡೆಯಲು ನಿಖರವಾಗಿ ಲೆಕ್ಕಾಚಾರ ಮಾಡಿ. ನಿಮ್ಮ ಸಂಭಾಷಣೆಯಲ್ಲಿ ನೀವು ಅವಳ ಹೆಸರನ್ನು ಚುಚ್ಚಿದಾಗ ಅದು ಅವಳ ಮನಸ್ಸಿಗೆ ನೇರವಾದ ಹೊಡೆತದಂತಿದೆ. ಇದು ಶಬ್ದವನ್ನು ಕತ್ತರಿಸಿ ಅವಳ ಅವಿಭಜಿತ ಗಮನವನ್ನು ಆಜ್ಞಾಪಿಸುವ ಸಂಕೇತವಾಗಿದೆ. ಅವಳ ಹೆಸರನ್ನು ಬಳಸುವುದರಿಂದ ಅವಳು ನಿಮಗೆ ನಿಜವಾಗಿಯೂ ಮುಖ್ಯವಾದಂತೆ ನೋಡುತ್ತಾಳೆ ಮತ್ತು ಮುಖ್ಯಳಾಗಿದ್ದಾಳೆ. ಆದರೆ ನೀವು ಅವಳ ಹೆಸರನ್ನು ಆಯಕಟ್ಟಿನ ರೀತಿಯಲ್ಲಿ ಬಳಸಿದಾಗ ಒಂದು ಟ್ವಿಸ್ಟ್ ಇದೆ. ನೀವು ಅವಳ ಮನಸ್ಸಿನ ಆಳವಾಗಿ ಕುಳಿತಿರುವ ಭಾಗಕ್ಕೆ, ನೀವು ಕ್ಯಾಪ್ ಮಾಡುತ್ತಿರುವ ಭಕ್ಷ್ಯಕ್ಕೆ ಮಸಾಲೆ ಹಾಕುವ ಮಾಸ್ಟರ್ ಚೆಫ್ನಂತೆ ಸಂಭಾಷಣೆಗೆ ಮೆಣಸು ಹಾಕುತ್ತಾರೆ. ನೀವು ಅವಳ ಅಹಂಕಾರಕ್ಕೆ ನೇರವಾಗಿ ಮನವಿ ಮಾಡುತ್ತಿದ್ದೀರಿ. ಇದು ನಿಮಗೆ ಗೊತ್ತಾ, ಎಮಿಲಿ? ನೀವು ಇದರಲ್ಲಿ ಉತ್ಕೃಷ್ಟರಾಗುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಇದ್ದಕ್ಕಿದ್ದಂತೆ ಅವಳು ಎಲ್ಲಾ ಕಿವಿಗಳು ವಿಶೇಷ ಮತ್ತು ಅಂಗೀಕರಿಸಿದ ಭಾವನೆ. ಈ ಗಾಢವಾದ ಮಾನಸಿಕ ತಂತ್ರಗಳು ನಿಮಗೆ ಸೂಕ್ಷ್ಮ ನಿಯಂತ್ರಣ ಮತ್ತು ಪ್ರಭಾವವನ್ನು ನೀಡುವ ಮೂಲಕ ಮಹಿಳೆಯರೊಂದಿಗಿನ ನಿಮ್ಮ ಸಂವಹನಗಳನ್ನು ಗಮನಾರ್ಹವಾಗಿ ಪ್ರಭಾವಿಸುತ್ತವೆ. ಆದಾಗ್ಯೂ, ಅಂತಹ ತಂತ್ರಗಳನ್ನು ಬಳಸುವ ನೈತಿಕ ಭಾಗವನ್ನು ಪರಿಗಣಿಸುವುದು ಮುಖ್ಯವಾಗಿದೆ. ಅವರು ಶಕ್ತಿಯುತ ಮತ್ತು ಪರಿಣಾಮಕಾರಿ, ಆದರೆ ಜವಾಬ್ದಾರಿಯುತವಾಗಿ ಬಳಸಬೇಕು. ನೀವು ಇದನ್ನು ಇಲ್ಲಿಯವರೆಗೆ ಮಾಡಿದ್ದರೆ, ಈ ವಿಡಿಯೋದಿಂದ ನೀವು ಜ್ಞಾನವನ್ನು ಸ್ವೀಕರಿಸಿದ್ದೀರಿ ಎಂದು ಖಚಿತಪಡಿಸಲು 100% ಎಂಬ ಪದದೊಂದಿಗೆ ಕೆಳಗೆ ಕಾಮೆಂಟ್ ಮಾಡಿ. ಹೆಚ್ಚು ಆಸಕ್ತಿದಾಯಕ ವಿಷಯಗಳಿಗಾಗಿ ನೀವು ಚಂದಾದಾರರಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ.